ಸ್ನೇಹಿತರೆ ನಮಸ್ಕಾರ. ನೋಡಿ, ಟೆಂಟು ದೇವಸ್ಥಾನ ಅಂತೆ, ಪೆಟ್ರೋಲ್ ಬಂಕ್ ಅಂತ ಹೇಳ್ತಾರೆ ನೀವು ಹಾಕ್ರಿ ಟೆಂಟ್ಗಳ ಅಂತ. ಆದರೆ ಇಲ್ಲಿ ದೇವಸ್ಥಾನ ಇದು ಆಂಜನೇಯನ ದೇವಸ್ಥಾನ. ಇಲ್ಲಿ ಬಂದು ಹಾಕಿದ್ರೆ ಅವರು ಇಲ್ಲಿ ಹಾಕ್ಬೇಡ್ರಿ ಹೋಗ್ರಿ ಅಂತ ಹೇಳ್ತಾರೆ. ನಾವು ನೋಡ್ರಿ ಆಲ್ರೆಡಿ TENT ಹಾಕ್ಬಿಟ್ಟಿದ್ದೀನಿ. ಈಗ ನೋಡಿದ್ರೆ ಬೇಡ ಅಂತವ್ರೆ. ಈಗ ಮತ್ತೆ ಟೆಂಟೆಲ್ಲ ಎತ್ಕೊಂಡು ಹೋಗಬೇಕು. ನೋಡಿ, ಈ ಥರ ಇರುತ್ತೆ ನಮ್ಮ ಸಿಚುವೇಶನ್ನು, ಅರ್ಥ ಮಾಡ್ಕೊಳ್ಳಿ. ನೋಡಿ, ಈಗ ಟೆಂಟೆಲ್ಲ ಮತ್ತೆ ಬಿಚ್ಚಬೇಕು, ಮತ್ತೆ ಕಟ್ಟಬೇಕು ಗಾಡಿಗೆ, ಮತ್ತೆ ಹೋಗಬೇಕು. ಈಗ ಬೇರೆ ಕಡೆ TENT ಹಾಕಬೇಕು. ಏನು ಮಾಡೋದು, ತುಂಬ ಕಷ್ಟ ಜರ್ನಿ. ನೋಡಿ ಸ್ನೇಹಿತರೆ, ನೋಡಿ ಈ ದೇವಸ್ಥಾನದಲ್ಲಿ ಆಂಜನೇಯನ ದೇವಸ್ಥಾನ ಇದು. ಇದರಲ್ಲಿ TENT ಹಾಕೋಕ್ಕೆ ಅಂತ ಹೋಗಿ ಹೇಳಿದ್ನಲ್ಲ, ಒಬ್ಬರು ಪರ್ಮಿಷನ್ ಕೊಟ್ಟರು, ಇನ್ನೊಬ್ಬರು ಪರ್ಮಿಷನ್ ಕೊಡಲಿಲ್ಲ. ಅದಕ್ಕೆ ಎಲ್ಲ ಪ್ಯಾಕಪ್ ಮಾಡಿ ಗಾಡಿಗೆಲ್ಲ ಕಟ್ಟಿ ಮತ್ತೆ ಈಗ ಬೇರೆ ಕಡೆ ಹೋಗಬೇಕು. ಮಳೆ ಬೇರೆ ಬರ್ತಾಯಿದೆ, ಏನು ಮಾಡಬೇಕು ಗೊತ್ತಾಗ್ತಾಯಿಲ್ಲ. ಬೇರೆ ಕಡೆ ಎಲ್ಲ ಹೋಗಿ ಯಾರು ಇಲ್ಲಿ ಜಾಗದಲ್ಲಿ TENT ಹಾಕೋದೇ ಬೆಸ್ಟು. ನೀವೆಲ್ಲ ಹೇಳ್ತಿರಲ್ಲ ದೇವಸ್ಥಾನದಲ್ಲಿ ಹಾಕ್ರಿ, ಪೆಟ್ರೋಲ್ ಬಂಕಲ್ಲಿ ಹಾಕ್ರಿ ಅಂತ, ಯಾರೂ ಒಪ್ಪಲ್ಲ ದೇವಸ್ಥಾನ ಪೆಟ್ರೋಲ್ ಬಂಕು ಅಂತ ಅಂದರೆ. ಅರ್ಥ ಆಯ್ತಾ? ನೋಡಿ, ಈ ಥರ ಇದೆ ನಮ್ಮ ಪರಿಸ್ಥಿತಿ. ಇದೇ ಜಾಗದಲ್ಲಿ ಅವಾಗಲೇ ತೋರಿಸಿದ್ನಲ್ಲ TENT ಹಾಕಿದ್ದನ್ನು, ಈಗೆಲ್ಲ ಪ್ಯಾಕಪ್ ಮಾಡಿದ್ದೀನಿ.
ಕನ್ನಡಿಗರೇ ನೋಡಿ, ಅಲ್ಲಿ ದೇವಸ್ಥಾನದ ಹತ್ರ TENT ಹಾಕಿದ್ನಲ್ಲ, ಅವ್ರು ಬೇಡ ಅಂತ ಹೇಳಿ ಕಳಿಸ್ಬಿಟ್ರು. ಈಗ ಇಲ್ಲಿ ಒಂದು ಕಂಪ್ನಿ ಹತ್ರ ಹಾಕಿದ್ವಿ, ಖಾಲಿ ಜಾಗ ಇದೆ ಅಂದ್ಬಿಟ್ಟು. ಮಳೆ ಬೇರೆ ಬರ್ತಾಯಿದೆ. ಇಲ್ಲಿ ಸೆಕ್ಯೂರಿಟಿ ಬಂದುಬಿಟ್ಟು ಬೇಡ ಹಾಕಬೇಡಿ ಅಂತೇಳಿ ಇಲ್ಲಿ ಕಳಿಸ್ತಾರೆ. ಅಲ್ಲಿಗೆ ನಾವು ಅಲ್ಲಿ ಮತ್ತು ಇದು ಎರಡನೇ ಜಾಗದಾಗ ಬಿಟ್ಟು ಇಲ್ಲೂ ನಮ್ಮನ್ನು ವಾಪಸ್ ಕಳಿಸ್ತಾ ಇದ್ದಾರೆ. ಈಗ ಇಲ್ಲೂ ಬಿಟ್ಟು ಮುಂದೆ ಹೋಗಿ ಎಲ್ಲನ ಹಾಕಬೇಕು. ನೋಡಿ, ನಮ್ಮ ಪರಿಸ್ಥಿತಿ ಹಿಂಗಿರುತ್ತೆ. ಈ ಸಿಕ್ಕಾಪಟ್ಟೆ ಕಷ್ಟ ಜರ್ನಿ. ಒಂದೊಂದು ಸತಿ ದೇವಸ್ಥಾನನೂ ಬೇಡ, ಪೆಟ್ರೋಲ್ ಬಂಕು ಬೇಡ ಅನ್ನಿಸ್ಬಿಡ್ತೈತಿ ಎಲ್ಲ. ಅದಕ್ಕೆ ಎಲ್ಲಂದ್ರಲ್ಲೇ ಗದ್ದೆಗಳು ಅಲ್ಲಿ ಇಲ್ಲಿ ನಾವು ಹಾಕೋದು.
ಸ್ನೇಹಿತರೆ ನೋಡಿ, ಅಲ್ಲಿ TENT ಹಾಕಿದ್ವಲ್ಲ ಆ ಆಂಜನೇಯನ ದೇವಸ್ಥಾನ, ಅಲ್ಲಿ ಅವ್ರು ಯಾರೋ ಎತ್ತಿಸ್ಬಿಟ್ರು ಹಾಕಿದ್ದನ್ನು. ಇನ್ನೊಂದು ಹತ್ರ ಹೋದ್ವಿ, ಅಲ್ಲಿ ಒಂದು ಕಂಪ್ನಿ ಒಳಗಡೆ ಹೋದ್ವಿ, ಅಲ್ಲೂ ಬಂದು ಸೆಕ್ಯೂರಿಟಿ ಬಂದು ಎತ್ತಿಸ್ಬಿಟ್ಟ. ಇವಾಗ ಇನ್ನೆಲ್ಲೋ ಬೇರೆ ಕಡೆ ಹಾಕಿದ್ದೀವಿ. ಇಲ್ಲಿ ಯಾರು ಬಂದು ಎತ್ತಿಸ್ತಾರೋ ಗೊತ್ತಿಲ್ಲ, ನಮ್ಮ ಅದೃಷ್ಟ. ಯಾರು ಎತ್ತಿಸಿಲ್ಲ ಅಂದರೆ ಬೆಳಗ್ಗೆ ತನಕ ಮಲಗಿರ್ತೀವಿಲ್ಲ ಅಂದರೆ TENT ಎತ್ಕೊಂಡು ಹೋಗ್ತಾ ಇರ್ತೀನಿ. ನೋಡಿ, ಗಾಡೀಲಿ ನಿಲ್ಲಿಸಿದ್ದೀನಿ. ನೋಡಿ, ಇದೇ ಹೈವೇ ರೋಡು, ಇದು ಕಲ್ಕತ್ತಾ ರೋಡು, ಕಲ್ಕತ್ತಾ ಹೈವೇ ಇದು. Bhubaneswar to Calcutta highway road ಕಾಣ್ತಾ ಇದೆಯಾ? ಇದೇ ನನ್ನ ಟೆಂಟು. ನೋಡಿ, ಟೆಂಟ್ ಒಳಗಡೆ ಏನಿಲ್ಲ, ಖಾಲಿ. ಗೊತ್ತಾಯ್ತಾ? ಈ ಥರ ನಮ್ಮ ಕಷ್ಟ ಇರ್ತೈತೆ. ಎಲ್ಲಿ TENT ಹಾಕ್ತೀವೋ ನಮಗೆ ಗೊತ್ತಿಲ್ಲ. TENT ಹಾಕಿದ್ರೂ ಎತ್ತಿಸ್ತಾರೆ ಬಂದು, ಸಿಕ್ಕಾಪಟ್ಟೆ ಬೇಜಾರು. ಮಳೆ ಬೇರೆ ಬರ್ತಾಯಿದೆ, ಅದಕ್ಕೂ ಅದಕ್ಕೂ ಬೇಡ ನಮ್ಮ ಹಿಂಸೆ, ಆ ಥರ ಆಗಿಬಿಟ್ಟಿದೆ ನನಗೆ ಇವಾಗ. ನೋಡಿ, ಕಲ್ಕತ್ತಾ ಟು ಭುವನೇಶ್ವರ್ ರೋಡ್ ಇದು ಅಷ್ಟೇ. ದರ್ಶನ ಮುಗಿಸ್ಕೊಂಡು ನೈಟ್ ಬಂದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇನ್ನು 3 ದಿವಸ ಇದೇ ಥರ ಇರುತ್ತಂತೆ ವೆದರು, ಅದಕ್ಕೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. TENT ಒಳಗಡೆ ಕುತ್ಕೊಂಡು ಬೆಳಗ್ಗೆ ಆಲೇ 9 ಗಂಟೆ ಆದ್ರೂ ಇನ್ನೂ ನಾನು ಆಚೆ ಹೋಗಿಲ್ಲ, ಯಾಕಂದರೆ ಮಳೆ ಸಿಕ್ಕಾಪಟ್ಟೆ ಚಳಿ ಆಗ್ತೈತೆ. ಅದಕ್ಕೆ ಗ್ಯಾಸ್ ಆನ್ ಮಾಡ್ಬಿಟ್ಟು ಶಾಖ ತಗೊಂತಾ ಇದ್ದೀನಿ ನೋಡಿ. ಸಖತ್ತು ಚಳಿ ಆಗ್ತೈತೆ, ಮಳೆ ಸಿಕ್ಕಾಪಟ್ಟೆ. ಎಲ್ಲಂದ್ರೆ ಅಲ್ಲಿ TENT ಹಾಕ್ಕೊಂಡು ನೋಡಿ ನಮ್ಮ ಕತೆ ಹೆಂಗಿದೆ ಅಂತ. ಸಿಕ್ಕಾಪಟ್ಟೆ ಚಳಿ, ಮಳೆ ಬತ್ತೈತೆ. ಅವಲೇ ಒಂದು ವೀಡಿಯೋ ಮಾಡಿದ್ದೀನಿ, ಬೇಕಾದ್ರೆ ಹಾಕ್ತೀನಿ ಆಮೇಲೆ ನೋಡಿ ಗೊತ್ತಾಗುತ್ತೆ. ಇನ್ನು 3 ದಿವಸ ಇದೇ ಥರ ಇರುತ್ತೆ ಚಳಿ, ಮಳೆ ಜಾಸ್ತಿ ಅಲ್ಲ ಅದಕ್ಕೆ. ಸರಿ
ಕನ್ನಡಿಗರೇ, ನೋಡಿದ್ರಲ್ಲ ರಾತ್ರಿ ನಾನು ವೀಡಿಯೋ ತೋರಿಸಿದ್ನಲ್ಲ, ರಾತ್ರಿ ಇಲ್ಲೇ ಬಂದು ನಾವು TENT ಹಾಕಿದ್ದು. ಏನಪ್ಪ ಅಂತಂದರೆ ರಾತ್ರಿ ಮಳೆ ಅಂದರೆ ಮಳೆ, ಸಿಕ್ಕಾಪಟ್ಟೆ ಮಳೆ, ಟೆಂಟೇನೇ ಒಳ್ಳೆ ಕಿತ್ಕೊಂಡೋಗೋ ಥರ ಗಾಳಿ ಮತ್ತು ಮಳೆ ಜಾಸ್ತಿ ಆಗ್ಬಿಡ್ತು. ಏನು ಮಾಡೋದು, ರಾತ್ರೆಲ್ಲ ನಿದ್ದೆನೇ ಮಾಡಿಲ್ಲ ಸರಿಯಾಗಿ. ಈಗ ನೀವು ನೋಡ್ತಾ ಇದ್ದೀರಲ್ಲ ನೋಡಿ, ಈಗಲೂ ಮಳೆ ಬಿಟ್ಟಿಲ್ಲ. ಈಗ ಸುಮಾರು ಅಂದರೆ ಆಲ್ರೆಡಿ 11 ಗಂಟೆ ಆಗಿದೆ. 11 ಗಂಟೆ ಆದ್ರೂ ಇನ್ನೂ ಮಳೆ ಬಿಟ್ಟಿಲ್ಲ. ಈ ಮಳೆ ಬಿಡಲ್ಲ ಅಂದ್ಬಿಟ್ಟು ನಾವೇನು ಕೂತ್ಕೊಂಡ್ರೆ ಆಗಲ್ಲ. ಅದಕ್ಕೆ ಏನು ಮಾಡ್ತಾಯಿದ್ದೀನಿ, ಇವಾಗ ಟೆಂಟೆಲ್ಲ ಎತ್ಕೊಂಡು ರೆಡಿ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ರಾತ್ರಿ ಅಲ್ಲಿ ಆಂಜನೇಯನ ದೇವಸ್ಥಾನ ಅಲ್ಲೂ TENT ಹಾಕಕ್ಕೆ ಬಿಡಲಿಲ್ಲ. ಮುಂದ್ಗಡೆ ಒಂದು ಕಂಪ್ನಿ ಹತ್ರ ಬಂದ್ವಿ, ಅಲ್ಲೂ ಬಿಡಲಿಲ್ಲ. ಇದು ಮೂರನೇ ಸಲ ಹಾಕಿದ್ದು ಟೆಂಟು. ಇದು ಯಾವುದೋ ಪಂಚರ್ ಶಾಪ್ ಅನಿಸುತ್ತೆ. ಇಲ್ಲಿ TENT ಹಾಕಿದ್ದೀನಿ, ಮಳೆ ಇನ್ನೂ ಬಿಟ್ಟಿಲ್ಲ. ಏನು ಮಾಡೋದು, ಏನು ಮಾಡೋಕ್ಕಾಗಲ್ಲ. ಕೆಲವು ಒಂದೊಂದು ಟೈಮು ಈ ಥರ ಆಗ್ಬಿಡುತ್ತೆ. ಜರ್ನಿ ತುಂಬ ಕಷ್ಟ, ಬಟ್ ಆದರೂ ಕಷ್ಟ ಅಂದ್ಕೊಂಡು ಕೂತ್ಕೊಂಡ್ರೆ ಏನು ಮಾಡೋಕ್ಕಾಗಲ್ಲ. ಆ ಕಷ್ಟನೇ ಇಷ್ಟಪಟ್ಕೊಂಡು ಮಾಡಬೇಕು, ಆವಾಗಲೇ ಏನಾನ ಒಂದು ಪ್ರತಿಫಲ ಸಿಗೋದು. ನೋಡಿ, ಫುಲ್ಲು ಮಳೆ ಬರ್ತಾನೇ ಇದೆ, ಇನ್ನು ಜಿಟಿ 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 ಅಂತ. ಬಟ್ ರಾತ್ರಿ ಮಾತ್ರ ಸಖತ್ ಮಳೆ ಬಂತು. ಮಳೆ ಜೊತೆಗೆ ಗಾಳಿನೂ ಜಾಸ್ತಿ. ಟೆಂಟೇನೆ ಏನು ಪಟ್ರ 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 ಅಂತ ಶೇಕ್ ಆಗ್ತೈತೆ. ಎಲ್ಲಿ ಕಿತ್ಕೊಂಡು ಹೋಗ್ಬಿಡ್ತೈತಪ್ಪ ಅನ್ನೋಷ್ಟು ಭಯ ಆಗ್ಬಿಟ್ಟಿತ್ತೆ ನನಗಂತೂ. ಸದ್ಯ ಏನೂ ಆಗಲಿಲ್ಲ, ಬೆಳಕರಿಸ್ಬಿಟ್ಟೆ. ಈಗೆಲ್ಲ TENT ಎತ್ಕೊಂಡು ಹೋಗಬೇಕು. ಈ ಬಂದ್ಬಿಟ್ಟು ಇದು ಕಲ್ಕತ್ತಾ ಮತ್ತು ಭುವನೇಶ್ವರ ರೋಡ್ ಇದು. ಆ ರೋಡ್ ಪಕ್ಕನೇ ಹಾಕಿರೋದು. ಗಾಡಿ ಅಲ್ಲಿ ನಿಲ್ಲಿಸಿದ್ದೀನಿ ನೋಡಿ.
ಸರಿ ಫ್ರೆಂಡ್ಸ್, ಈಗ ಎಲ್ಲ TENT ಎತ್ತುತ್ತೀನಿ. ಮಳೆ ಅಂತೂ ಬಿಡಲ್ಲ, ಇನ್ನೂ ಹೇಳಿದ್ನಲ್ಲ ನಿನ್ನೆ, ಇನ್ನೂ ಒಂದು 3-4 ದಿವಸ ಇದೇ ಥರ ಅಂತೆ. ಯಾಕಂದರೆ ಮಳೆಗಾಲ ಸ್ಟಾರ್ಟು ಅಂತ ಹೇಳ್ತಾ ಇದ್ರಲ್ಲಿ ಲೋಕಲ್ನವರು. ಇನ್ನೂ ಒಂದು 3 ದಿನ ಇದೇ ಥರ ಮಳೆ. ನನಗೆ ಮಳೆ ಬಂದರೆ ಬೇಜಾರಾಗ್ಬಿಡ್ತೈತೆ, ಯಾಕಂದರೆ ಎಲ್ಲ ಜರ್ಕಿನ್ಗಳು, ರೈನ್ ಕೋಟ್ ಎಲ್ಲ ಹಾಕಬೇಕು.
ಸ್ನೇಹಿತರೆ ನೋಡಿ, ನೈಟು TENT ಹಾಕಿದ್ನಲ್ಲ, ಇವಾಗೆಲ್ಲ ಬಿಚ್ತಾ ಇದ್ದೀನಿ. ಬಟ್ ಮಳೆ ಬತ್ತೈತೆ. ಮಳೆ ಬಿಡುತ್ತೋ ಬಿಡುತ್ತೋ ಅಂದ್ಕೊಂಡು ಕುತ್ಕೊಂಡ್ರೆ 10 ಗಂಟೆ ಆಯಿತು, ಬಿಡಲಿಲ್ಲ. ಅದಕ್ಕೆ ಇನ್ನೇನು ಮಾಡೋದು, TENT ಎತ್ತುತ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಮಳೆ. ಇನ್ನು ಕಲ್ಕತ್ತಾ ಇನ್ನೂ 300 ಕಿಲೋಮೀಟ್ರ್ ಐತೆ. ಆ ಕಡೆಗೂ ಫುಲ್ ಮಳೆ ಅಂತೆ. ಏನು ಮಾಡೋದೋ ಗೊತ್ತಿಲ್ಲ. ಇನ್ನೇನು ಮಾಡೋಕ್ಕಾಗಲ್ಲ, ಹೋಗಲೇಬೇಕು. ಇಲ್ಲಾಂದರೆ ಸುಮ್ಮನೆ ಟೈಮ್ ವೇಸ್ಟ್ ಆಗುತ್ತೆ. ಸ್ನೇಹಿತರೆ ನೋಡಿ, ಒರಿಸ್ಸಾದಲ್ಲೆಲ್ಲ ಈ ಥರನೇ ಬೋರ್ವೆಲ್ಲು. ನಮ್ಮ ಕಡೆನೇ ಒಂಥರ ಬೋರ್ವೆಲ್ಲು. ಹಾಂ ಹಾಂ, ಪೀನವಲ್ಲ ನೋಡಿ, ಈ ಥರ ಇರುತ್ತೆ ಜಗ್ಗ ಬೋರ್ಗಳು. ನಮ್ಮ ಕಡೆ ಎಲ್ಲ ಬೋರೇ ಒಂಥರ, ಈ ಕಡೆ ಬೋರೇ ಒಂಥರ. ನೋಡಿ ನೋಡಿ ಎಷ್ಟು ಚೆನ್ನಾಗೈತೆ ಈ ಕಡೆ ಎಲ್ಲ ಬೋರು, ಈ ಥರ ಬೋರು.
ಕನ್ನಡಿಗರೇ, ಕಲ್ಕತ್ತಾ ಹೋಗೋ ರೋಡಲ್ಲಿ ಪೆಟ್ರೋಲ್ ಹಾಕ್ಸ್ಬೇಕಾಗಿತ್ತು. ಇಲ್ಲಿ ಪೆಟ್ರೋಲ್ ಬಂದ್ಬಿಟ್ಟು 105 ರೂಪಾಯಿ. ಒಂದೊಂದು ಕಡೆ ಒಂದೊಂದು ರೇಟ್ ಇರುತ್ತೆ. ಒಂದು ಕಡೆ 102, 105, 108, ಹೈಯೆಸ್ಟ್ ಅಂದರೆ 110ರವರೆಗೂ ಇರುತ್ತೆ. ಇಲ್ಲಿ 105 ರೂಪಾಯಿ ಇದೆ. ಫುಲ್ ಟ್ಯಾಂಕ್ ಮಾಡಿಸ್ತಾ ಇದ್ದೀನಿ.
ಕನ್ನಡಿಗರೇ ನೋಡಿ, ಇದು ನೈಟ್ ಟೈಮಲ್ಲಿ ಇದು ಯಾವುದೋ ಫ್ಯಾಕ್ಟ್ರಿ ಅನಿಸುತ್ತೆ. ಫುಲ್ಲು ಲೈಟಿಂಗ್ಸ್ ಹಾಕಿದ್ದಾರೆ, ಸಿಕ್ಕಾಪಟ್ಟೆ ಲೈಟಿಂಗ್ಸು, ನೋಡೋಕ್ಕೆ ಒಂಥರ ಖುಷಿ. ಇದೊಂದೇ ಅಲ್ಲ, ಈ ಥರದ ಸಿಕ್ಕಾಪಟ್ಟೆ ಸಿಕ್ಕಿದ್ವು, ಬಟ್ ನಾನು ಇದೊಂದು ಮಾತ್ರ ವೀಡಿಯೋ ಮಾಡಿರೋದು. ಸಖತ್ತು ಲೈಟಿಂಗ್ಸ್ಗಳು, ಯಾರೋ ಮೊಬೈಲಲ್ಲಿ ಟಾರ್ಚ್ ಹಾಕಿದಾರೆ ಥರ ಲೈಟಿಂಗ್ಸ್ ಬರುತ್ತೆ. ಫುಲ್ಲು ಫ್ಯಾಕ್ಟ್ರಿ ಯಾವುದೋ ಚೆನ್ನಾಗಿದೆ ಫ್ಯಾಕ್ಟ್ರಿ.